AKASHVANI DHARWAD. ಕೇಳುಗರೆ, ನಿನ್ನೆ ನಮ್ಮನ್ನಗಲಿದ ಹೆಸರಾಂತ ಸಾಹಿತಿ ಅನುವಾದಕ ಡಾ ಪಂಚಾಕ್ಷರಿ ಹಿರೇಮಠ ಅವರಿಗೆ ನುಡಿನಮನ. ಡಾ ಪಂಚಾಕ್ಷರಿ ಹಿರೇಮಠ ಅವರು 1933ರ ಜನವರಿ 6ರಂದು ರಾಯಚೂರು ಜಿಲ್ಲೆಯ ಕೊಪ್ಪಳ ತಾಲೂಕಿನ ಬಿಸರಹಳ್ಳಿಯಲ್ಲಿ ಜನಿಸಿದರು. ತಾಯಿ ಬಸಮ್ಮ, ತಂದೆ ವೇದಮೂರ್ತಿ ಮಲಕಯ್ಯ. ಬಿಸರಹಳ್ಳಿಯಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಪಂಚಾಕ್ಷರಿಯವರು ಕೊಪ್ಪಳ, ಕಲಬುರಗಿ ಸುತ್ತಾಡಿ ಕೊನೆಗೆ ಧಾರವಾಡಕ್ಕೆ ಬಂದು ನೆಲೆಸಿದವರು. ಸ್ನಾತಕೋತ್ತರ ಪದವಿಯನ್ನು ಪಡೆದ ಪಂಚಾಕ್ಷರಿಯವರು 1985ರಲ್ಲಿ ಅಮೆರಿಕೆಯ ಅರಿಝೋನಾ ಜಾಗತಿಕ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಆಫ್ ಲಿಟರೇಚರ್ ಪದವಿಯನ್ನು ಪಡೆದ ಪ್ರಥಮ ಕನ್ನಡಿಗರು. ಪತ್ರಕರ್ತರಾಗಿ, ಪ್ರಕಾಶಕರಾಗಿ, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸಿದ ಡಾ ಪಂಚಾಕ್ಷರಿ ಹಿರೇಮಠ ಅವರು Kannada, Hindi, English, Urdu, Persian, Punjabi, Bengali, Gujarati, Marathi, Kashmiri, Telugu ಹೀಗೆ ಹತ್ತಾರು ಭಾಷೆಗಳ ಒಡನಾಟದಿಂದ, ಅನುವಾದಗಳಿಂದ ಕನ್ನಡದ ಸಾಹಿತ್ಯ ಲೋಕವನ್ನು ವಿಸ್ತರಿಸಿದವರು. ಕನ್ನಡದ ಸಾಹಿತ್ಯ ಪ್ರಕಾರಗಳನ್ನು ಬೇರೆ ಭಾಷೆಗಳಿಗೆ ನೀಡಿದಂಥ ಪಂಚಾಕ್ಷರಿ ಅವರು ಬರೆದ ಕಾವ್ಯವು ಪ್ರಪಂಚದ ಅನೇಕ ಭಾಷೆಗಳಿಗೆ ಅನುವಾದಗೊಂಡಿದೆ. ಪಂಚಾಕ್ಷರಿ ಹಿರೇಮಠ ಅವರ ಕಥೆಯು ಕೊರಿಯಾದಿಂದ ಪ್ರಕಾಶಿತವಾದ ಏಷಿಯನ್ ಲಿಟರೇಚರ್ ಪುಸ್ತಕದಲ್ಲಿ ಸ್ಥಾನ ಪಡೆದಿದೆ. ಗ್ರೀಸ್ ಕೊರ್ಕೋದಲ್ಲಿ ನಡೆದ ವಿಶ್ವ ಕವಿಗಳ ಸಮ್ಮೇಳನದಲ್ಲಿ ಅವರು ಪಾಲ್ಗೊಂಡಿದ್ದರು. ಕೇಂದ್ರ ಸಾಹಿತ್ಯ ಅಕಾಡೆಮಿಗಾಗಿ ಹಾಗೂ ನ್ಯಾಷನಲ್ ಬುಕ್ ಟ್ರಸ್ಟ್ಗಾಗಿ ಅನೇಕ ಪುಸ್ತಕಗಳನ್ನು ಪಂಚಾಕ್ಷರಿಯವರು ಅನುವಾದಿಸಿದ್ದಾರೆ. 1984ರಲ್ಲಿ ನೇಪಾಳ ಸಾಹಿತ್ಯ ಸಮಿತಿಯ ಆಹ್ವಾನದ ಮೇರೆಗೆ ನೇಪಾಳವನ್ನು ಸಂದರ್ಶಿಸಿದ ಹಿರೇಮಠ ಅವರಿಗೆ the royal Nepali ಅಕಾಡೆಮಿಯಿಂದ ಗೌರವ ದೊರಕಿತು. ಡಾ ಪಂಚಾಕ್ಷರಿ ಅವರಿಗೆ ಮಿತ್ರ ದೇಶದ ಕವಿತೆಗಳು ಪುಸ್ತಕಕ್ಕೆ ಪ್ರತಿಷ್ಠಿತ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಅಲ್ಲದೆ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಗಳು ಸಂದಿವೆ. ಕಾವ್ಯ, ಕಥೆ, ಪ್ರಬಂಧ, ವಿಮರ್ಶೆ, ಪತ್ರ ಸಾಹಿತ್ಯ, ಇತಿಹಾಸ, ಜೀವನ ಚರಿತ್ರೆ, ಮಕ್ಕಳ ಸಾಹಿತ್ಯ, ಸಂಪಾದನೆ, ಅನುವಾದ ಹೀಗೆ ಸಾಹಿತ್ಯದ ಹತ್ತು ಹಲವು ಪ್ರಕಾರಗಳಲ್ಲಿ ಸರಸ್ವತಿಯ ಸೇವೆಗೈಯುತ್ತಾ ವಯೋಸಹಜ ಕಾಯಿಲೆಯಿಂದ ನಿನ್ನೆ ಅವರು ನಮ್ಮನ್ನಗಲಿದ್ದಾರೆ. ಡಾ ಪಂಚಾಕ್ಷರಿ ಹಿರೇಮಠ ಅವರು ಕನ್ನಡಕ್ಕೆ ಅನುವಾದಿಸಿದ ಕೃತಿ ಹೇಮಂತ ಋತುವಿನ ಸ್ವರಗಳು ಅನ್ನುವ ಪುಸ್ತಕಕ್ಕೆ ಶ್ರೇಷ್ಠ ಅನುವಾದಕ್ಕಿರುವ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ದಿವಾಕರ್ ಹೆಗಡೆ ಅವರು ನಡೆಸಿದ ಸಂದರ್ಶನದ ಧ್ವನಿಮುದ್ರಣವನ್ನ ಪ್ರಸಾರ ಮಾಡುವುದರ ಮೂಲಕ ಅವರಿಗೆ ಶ್ರದ್ದಾಂಜಲಿ ಸಲ್ಲಿಸುತ್ತಿದ್ದೇವೆ.
ಕೇಳುಗರಿಗೆಲ್ಲ ನಮಸ್ಕಾರ. ನಾಡಿನ ಹಿರಿಯ ವಿದ್ವಾಂಸ ಕವಿ ಡಾಕ್ಟರ್ ಪಂಚಾಕ್ಷರಿ ಹಿರೇಮಠರು ಕನ್ನಡಕ್ಕೆ ಅನುವಾದಿಸಿದ ಕೃತಿ ಹೇಮಂತ ಋತುವಿನ ಸ್ವರಗಳು ಎಂಬ ಪುಸ್ತಕಕ್ಕೆ ಶ್ರೇಷ್ಠ ಅನುವಾದಕ್ಕಾಗಿರುವ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂತು. ಡಾಕ್ಟರ್ ಪಂಚಾಕ್ಷರಿ ಹಿರೇಮಠರು ಇಲ್ಲಿ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಪಂಚಾಕ್ಷರಿ ಹಿರೇಮಠರೇ.
ನಮಸ್ಕಾರ.
ಈಗ ನೀವು ಕನ್ನಡಕ್ಕೆ ಅನುವಾದಿಸಿದ ಹೇಮಂತ ಋತುವಿನ ಸ್ವರಗಳು ಎಂಬ ಕೃತಿಗೆ ಶ್ರೇಷ್ಠ ಅನುವಾದಕ್ಕಾಗಿರುವ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ನಿಮಗೆ ಪ್ರಶಸ್ತಿಗಳೇನು ಹೊಸದಲ್ಲ, ಆದರೂ ಈ ಪ್ರಶಸ್ತಿ ಬಂದಾಗಿನ ನಿಮ್ಮ ಆನಂದ ಎಂಥದ್ದು?
ತುಂಬಾ ಸಂತೋಷವಾಯಿತು ನನಗೆ. ಆದರೆ ಒಂದು ಮಾತನ್ನ ನಾನಿಲ್ಲಿ ಸ್ಪಷ್ಟಪಡಿಸ ಬಯಸ್ತೇನೆ. ಏನು ಅಂದ್ರೆ, ಇದು ಕೇವಲ ಪಂಚಾಕ್ಷರಿ ಹಿರೇಮಠರಿಗೆ ಸಂದ ಗೌರವ ಅಲ್ಲ, ಇಡೀ ಕನ್ನಡಕ್ಕೆ, ಕನ್ನಡದ ರಾಜೇಶ್ವರಿಗೆ ಸಂದ ಗೌರವ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ನೀವು ಅನುವಾದಿಸಿದ ಕಥಾ ಸಂಕಲನದ ಮೂಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಉರ್ದು ಸಾಹಿತಿ ಶ್ರೀಮತಿ ಕುರ್ರತುಲ್ ಐನ್ ಹೈದರ್ ಅವರ ಉರ್ದು ಕಥೆಗಳ ಸಂಕಲನ ಪತ್ಝಡ್ ಕಿ ಆವಾಜ್, ಅಂದರೆ ಮುಪ್ಪಿನ ಎಲೆಗಳ ಗುನುಗು ಗೊಣಗಾಟ ಅನ್ನುವ ಅರ್ಥದ್ದು.
ಹೌದು ಹೌದು, ಹಾಗೆ ಹೇಳ್ಬೋದು ಏನೋ.
ಆದರೆ ಅದು ನಿಮಗೆ ಹೇಮಂತ ಋತುವಿನ ಸ್ವರಗಳಾಗಿ ಕೇಳಿವೆ.
ನಿಜ.
ಇಂತಹದ್ದೊಂದು ಭಾಷಾಂತರಕ್ಕೆ ಎಂಥ ಸಿದ್ಧತೆ ಬೇಕು?
ಇಲ್ಲಿ ನಾನು ಬಹಳಷ್ಟು ಮಾತುಗಳನ್ನು ಅನುವಾದದ ವಿಷಯದಲ್ಲಿ ಹೇಳಬೇಕಾಗ್ತದೆ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ನಾವು ಯಾವುದೇ ಸೃಜನ ಕೃತಿಯನ್ನು ತರುವಾಗ ಎರಡೂ ಭಾಷೆಗಳ ಮೇಲೆ ನಮಗೆ ಪ್ರಭುತ್ವ ಇರಬೇಕಾದದ್ದು ತುಂಬಾ ಅವಶ್ಯ. ಕೇವಲ ಭಾಷೆ ಬಂದರೆ ಸಾಲದು, ಆ ಭಾಷೆಗೆ ಸಂಬಂಧಪಟ್ಟ ಒಂದು ಸಂಸ್ಕೃತಿ ಇರುತ್ತೆ, ಒಂದು ಪರಂಪರೆ ಇರುತ್ತೆ, ಆಮೇಲೆ ಮೂಲ ಲೇಖಕನ ಆಶಯ ಏನು ಎಂಬುದನ್ನು ನಾವು ಅರಿತುಕೊಳ್ಬೇಕಾಗ್ತದೆ. ಇವೆಲ್ಲ ನಮಗೆ ಕರಗತವಾದಾಗ ಮಾತ್ರ ನಾವು ಯಾವ ಭಾಷೆಗೆ ತರ್ತೀವೋ ಆ ಕೃತಿಯನ್ನ ಆ ಭಾಷೆಯ ಜಾಯಮಾನಕ್ಕೆ ವಂಚನೆ ಇಲ್ಲದೆ ಅನುವಾದ ಮಾಡಬಹುದು. ಆದರೆ ನಾನು ಮಾಡ್ತಾ ಇರೋದು ಟ್ರಾನ್ಸ್ಲೇಷನ್ ಅಲ್ಲ, ಟ್ರಾನ್ಸ್ಕ್ರಿಯೇಷನ್. ನಾನು ಪುನರ್ನಿರ್ಮಾಣವನ್ನ ಮಾಡ್ತೇನೆ. ಅದಕ್ಕೆ ನಾನು ಒಂದು ಕಡೆ ಕರೆದಿದ್ದೇನೆ, ಇದು ಪರಕಾಯ ಪ್ರವೇಶ.
ಈ ಬಹುಭಾಷೆಗಳ ದೇಶವಾದ ಭಾರತದಲ್ಲಿ ಅನುವಾದ ಸಾಹಿತ್ಯದ ಅಗತ್ಯ ಎಷ್ಟು, ಏನು?
ತುಂಬಾ ಇದೆ. ಒಂದು ಮಾತು, ನಾನು ಒಬ್ಬ ಸೃಜನಶೀಲ ಕವಿಯಾಗಿ ಬರಹಗಾರನಾಗಿ ಇರೋದ್ರಿಂದ ಅನುವಾದ ಮಾಡಬೇಕು ಅಂತ ನಾನು ಹೊರಟಾಗ ಕೆಲವು ಸಲ ನನ್ನ ಸೃಜನಶೀಲತೆ ಕಾಡಿದ್ದುಂಟು. ಆದರೆ ಅದನ್ನೆಲ್ಲ ತ್ಯಾಗ ಮಾಡಿ ದೇಶ ಒಂದಾಗಬೇಕಾದ್ರೆ ಸಾಹಿತ್ಯದ ಸಂಪರ್ಕದಿಂದ ಮಾತ್ರ ಅದು ಸಾಧ್ಯ.
ಒಂದು ರಾಷ್ಟ್ರೀಯ ಭಾವೈಕ್ಯವನ್ನ ಕಟ್ಟಿಕೊಡಬೇಕಾದಂತಹ ಒಂದು ಸಾಹಿತ್ಯ ಬೇಕು.
ನಾವು ಬೇಕು, ಅದು ಅವಶ್ಯ. ಅದು ಆಮೇಲೆ ಭಾಷಾ ಪ್ರೇಮ ಬೇಕು. ಯಾವುದೇ ಭಾಷೆಯನ್ನ ನಾನು ದ್ವೇಷಿಸೋದಿಲ್ಲ, ನಾನು ಯಾವುದೇ ಮನುಷ್ಯನನ್ನ ದ್ವೇಷಿಸೋದಿಲ್ಲ. ಅಷ್ಟೇ ಅಲ್ಲ, ಬರೀ ಚೈತನ್ಯ ಮಾತ್ರವಲ್ಲ, ಜಡವನ್ನೂ ನಾನು ದ್ವೇಷಿಸೋದಿಲ್ಲ. ಬೆಟ್ಟ, ಗುಡ್ಡ, ಕಾಡು ಇವೆಲ್ಲವನ್ನ ನಾನು ಪ್ರೀತಿಸ್ತೇನೆ. ಆದ್ದರಿಂದಾಗಿ ನನ್ನ ಒಬ್ಬರು ಕರೆದ್ರು, ಕನ್ನಡದ ಹೋರಾಟಕ್ಕಾಗಿ ನೀವು ಬರಬೇಕು, ಬೇರೆ ಭಾಷೆ ಇಲ್ಲಿ ಬೆಳೆಯಬಾರದು ಅಂತ ಬಂದಾಗ, ನನ್ನ ಸರಸ್ವತಿ ಬರೀ ಕನ್ನಡ ಸರಸ್ವತಿ ಅಲ್ಲ, ನನ್ನ ಸರಸ್ವತಿ ಬಹುಭಾಷಾ ಸರಸ್ವತಿ.
ಹತ್ತಾರು ದೇಶಗಳ ಪ್ರವಾಸ, ಹತ್ತಾರು ಭಾಷೆಗಳ ಒಡನಾಟದಿಂದ ವಸುಧೈವ ಕುಟುಂಬಕಂ ಎಂಬ ಆರ್ಯೋಕ್ತಿಗೆ ಭಾಷ್ಯ ಬರದಂತಿದೆ ಪಂಚಾಕ್ಷರಿಯವರ ಬದುಕು ಅಂತ ನಿಮ್ಮ ಅಭಿಮಾನಿಯೊಬ್ಬರು ಉದ್ಗಾರ ತೆಗೆದಿದ್ದಾರೆ.
ನಿಜ ನಿಜ.
ಇನ್ನೊಂದು ಭಾಷೆಯನ್ನ ಕಲಿಯೋದು ಬದುಕಿನಲ್ಲಿ ಎಂಥ ಹೊಸತನವನ್ನು ತುಂಬಿಕೊಡುತ್ತದೆ.
ನೋಡಿ, ನಾನು ಎಷ್ಟು ಸಲ ತುಂಬಾ ರೋಮಾಂಚನಗೊಂಡಿದ್ದೇನೆ. ಒಂದು ಹೊಸ ಭಾಷೆಯನ್ನು ಕಲಿತಾಗ ಬಹುಶಃ ನನಗೆ 1 ಕೋಟಿ ರೂಪಾಯಿ ಸಿಕ್ಕಿದ್ರೂ ಕೂಡ ನನಗೆ ಅಷ್ಟು ಸಂತೋಷ ಆಗ್ತಾ ಇರಲಿಲ್ಲ. ಅಷ್ಟು ಸಂತೋಷವನ್ನು ನಾನು ಪಟ್ಟಿದ್ದೇನೆ. ಯಾಕೆಂದ್ರೆ ನಾನು ಯಾವಾಗಲೂ ಹೇಳ್ತಾ ಬಂದಿದ್ದೇನೆ, ಒಂದು ಭಾಷೆಯ ಜೊತೆಗೆ ಬರೀ ಭಾಷೆ ಇರುವುದಿಲ್ಲ, ಒಂದು ಸಂಸ್ಕೃತಿ ಇರ್ತದೆ, ಒಂದು ಆಶಯ ಇರ್ತದೆ, ಒಂದು ಪರಂಪರೆ ಇರ್ತದೆ, ಒಂದು ಕಲೆ ಇರ್ತದೆ. ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಒಂದು ಭಾಷೆಯನ್ನು ಕಳ್ಕೊಂಡ್ರಿ ಅಂದ್ರೆ ಆ ಭಾಷೆಗೆ ಜೊತೆ ಇರುವ ಸಂಸ್ಕೃತಿಯಿಂದ ನೀವು ವಂಚಿತರಾಗಬೇಕಾಗ್ತದೆ ಅನ್ನೋದು
ಈ ಅನುವಾದವನ್ನ ಮಾಡಬೇಕಾದ್ರೆ ಎರಡು ಸಂಸ್ಕೃತಿಗಳೊಡನೆ ಒಂದು ನಿಕಟವಾದ ಒಡನಾಟ ಬೇಕಾಗ್ತದಲ್ಲ.
ತುಂಬಾ ಅವಶ್ಯ. ಅದು ತುಂಬಾ ಅವಶ್ಯ.
ಈ ಕುರ್ರತುಲ್ ಐನ್ ಹೈದರ್ ಅವರ ಈ ಕೃತಿಗಳನ್ನು ಅನುವಾದಿಸುವುದಕ್ಕೆ ನಿಮ್ಮ ಪ್ರವಾಸಗಳು ಇವು ಹೆಚ್ಚು ಅನುಕೂಲ ಆಗಿದೆಯಾ?
ಆಕೆ ಪಾತ್ರಗಳು ಒಂದು ದೇಶದಲ್ಲಿ ಸಮಾವೇಶಗೊಳ್ಳುವುದಿಲ್ಲ, ಓಡಾಡೋದಿಲ್ಲ.
ಓಡಾಡೋದಿಲ್ಲ.
ಹತ್ತಾರು ದೇಶಗಳಿಗೆ ತನ್ನ ಪಾತ್ರಗಳನ್ನು ತಕೊಂಡು ಹೋಗ್ತಾಳೆ ತನ್ನ ಜೊತೆಗೇನೆ. ಆಕೆ ಈ ಜಗತ್ತನ್ನು ತುಂಬಾ ತಿರುಗಿದಾಳೆ. ಹಾಗೆ ನಾನು ಆಕೆ ಪಾತ್ರಗಳು ಯಾವ್ಯಾವ ದೇಶಗಳಿಗೆ ಹೋಗಿಯೋ ಆಯಾ ದೇಶಗಳನ್ನ ನಾನು ಸುದೈವದಿಂದಾಗಿ ಬಹಳ ಹಿಂದೆಯೇ ನಾನು ಅಡ್ಡಾಡಿ ಬಂದು ಅಲ್ಲಿಯ ಸಂಸ್ಕೃತಿಯನ್ನ, ಅಲ್ಲಿಯ ಜನಭಾಷೆಯನ್ನ, ಅಲ್ಲಿಯ ಜನರ ಬದುಕನ್ನ ಕಣ್ಣಾರೆ ಕಂಡು ಬಂದಿದ್ದೆ. ಹೀಗಾಗಿ ನನಗೆ ಆ ಪಾತ್ರಗಳು ನಾನು ಅನುವಾದ ಮಾಡ್ತಾ ಇದ್ದೇನೆ ಅಂತ ನನಗನ್ನಿಸಲೇ ಇಲ್ಲ. ನಾನೇ ಆ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇನೆ ಅನ್ನೋ ಅನುಭವ ನನಗಾದದ್ದುಂಟು.
ನಿಮ್ಮ ಅನುವಾದ ಅದು ಕೇವಲ ಭಾಷಾಂತರ ಅಲ್ಲ, ಪುನಃಸೃಷ್ಟಿ ಅಂತ ಹೇಳಿದ್ರಲ್ಲ.
ಅಲ್ಲ, ಹೌದು ಹೌದು.
ಈ ಮಹಾಯೋಗಿನಿ ಲಲ್ಲೇಶ್ವರಿ ಅನ್ನ ಕಾಶ್ಮೀರಿಯಿಂದ ತಂದು ಕನ್ನಡಕ್ಕೆ ಕೊಟ್ರಿ. ಆಗಿನ ಎಲ್ಲ ನಿಮ್ಮ ಅನುಭವ ಎಂಥದ್ದು?
ಒಂದು ವಿಚಿತ್ರ ಅಂದ್ರೆ ಕಾಶ್ಮೀರಿ ಭಾಷೆಯಲ್ಲಿ ಆಕೆನ ಲಲ್ಲ ದೆದ್ ಅಂತ ಕರೀತಾರೆ. ಲಲ್ ಅಂದ್ರೆ ಕಿಬ್ಬೊಟ್ಟೆ, ದೆದ್ ಅಂದ್ರೆ ತಾಯಿ. ಆಕೆ ಹೆಸರು ಏನಿತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ ಇವತ್ತಿಗೂ. ಕಿಬ್ಬೊಟ್ಟೆಯ ತಾಯಿ ಅಂತ ಕರೆದ್ರು. ಏನ್ ಮಾಡಿದ್ಲಾಕಿ, ಮಹಾದೇವ ಅಕ್ಕನ ಹಾಗೇನೆ ಬತ್ತಲೆಯಾಗಿ ಹೊರಟಾಗ ಈ ಕಿಬ್ಬೊಟ್ಟೆ ಇಲ್ಲಿವರೆಗೂ ಕೆಳಗೆ ಬಂದು ಬಿತ್ತು, ತೊಡೆಯವರೆಗೂ. ಅದನ್ನೇ ಆ ಹೆಸರನ್ನೂ ಕೂಡ ಕನ್ನಡಿಗರು ಕೇಳಿರ್ಲಿಲ್ಲ. ನಾನು 1961, 62, 63 ನಿರಂತರವಾಗಿ ನಾನು ಕಾಶ್ಮೀರಕ್ಕೆ ಹೋದೆ ಆಕೆಗಾಗಿ. ಆಕೆ ಶೈವ ಸಂಪ್ರದಾಯದ ಒಬ್ಬ ಮಹಾಯೋಗಿನಿ. ಕಾಶ್ಮೀರಿ ಭಾಷೆಯಲ್ಲಿ ಅಲ್ಲಿ ಎಲ್ಲ ಪಂಡಿತರು ಹೇಳುವ ಹಾಗೆ, ನಾನು ಕಂಡುಕೊಂಡ ಹಾಗೆ, ಆಕೆ ಮೊಟ್ಟ ಮೊದಲನೆಯ ಶೈವ ಯೋಗಿನಿ. ಆಮೇಲೆ ಮೊಟ್ಟ ಮೊದಲಿನ ಮಿಸ್ಟಿಕ್ ಪೋಯಿಟೆಸ್ ಆಕೆ, ಅನುಭಾವಿ ಕವಿಯತ್ರಿ. ಇನ್ನೊಂದು ನಿಮಗೆ ಅಚ್ಚರಿಯನ್ನು ಹೇಳಬೇಕು, ಆಕೆಯ ಸಮಗ್ರ ಅದಕ್ಕೆ ವಾಕ್ ಅಂತ ಕರೀತಾರೆ ಅವರು. ಆ ವಾಕ್ಗಳು ನನಗೆ ಲಭ್ಯವಾದದ್ದು ಒಬ್ಬ ಕಾಶ್ಮೀರಿ ಭಾಷೆಯ ಮುಸ್ಲಿಂ ಕವಿಯ ಮನೆಯಲ್ಲಿ. ದೊಡ್ಡ ಹೆಸರು ಅದು, ರೆಹಮಾನ್ ರಾಹಿ ಅಂತ. ಇವತ್ತಾತ ನನ್ನ ಅತ್ಯಂತ ಹತ್ತಿರದ ಗೆಳೆಯ. ಅಲ್ಲಿ ಆಕೆ ಹಿಂದೂ ಮತ್ತು ಮುಸ್ಲಿಂ ಬಾಂಧವ್ಯವನ್ನ ಹೇಗೆ ಬೆಸದ್ಲು ಅಂದ್ರೆ, ಅವರೆಂದೂ ನಾನು ಅನ್ಯ ಜನಾಂಗಕ್ಕೆ ಸೇರಿದವನು ಅಂತ ಇಬ್ಬರೂ ಅನ್ಲಿಲ್ಲ.
ನೀವು ಆಗಲೇ ಹೇಳಿದ ಹಾಗೆ ಬಹುತೇಕ ಸಾಹಿತ್ಯ ನಮ್ಮೆಲ್ಲರನ್ನ ಒಂದುಗೂಡಿಸುವಂತಹ ಒಂದು ಶಕ್ತಿಯನ್ನ ಪಡೆದಿದೆ. 16ಕ್ಕೂ ಹೆಚ್ಚು ಕವನ ಸಂಕಲನ, ಅಷ್ಟೇ ಸಂಖ್ಯೆಯ ಕಥಾ ಸಂಕಲನ, 8-9 ಕಾದಂಬರಿಗಳ ಅನುವಾದ, ಪ್ರಬಂಧ, ವಿಮರ್ಶೆ, ಚಿಂತನ ಸಾಹಿತ್ಯ, ಜೀವನ ಚರಿತ್ರೆ, ಚರಿತ್ರೆ, ಪತ್ರ ಸಾಹಿತ್ಯ, ಮಕ್ಕಳ ಸಾಹಿತ್ಯ, ನಾಟಕಗಳು, ಸಂಪಾದಿತ ಕೃತಿಗಳು, ಹೀಗೆ 100ಕ್ಕೂ ಹೆಚ್ಚು ಕೃತಿಗಳನ್ನ ಹೊರತಂದಿದ್ದೀರಿ. ಕಾವ್ಯ ಸರಸ್ವತಿ ನಿಮ್ಮ ಕೈ ಹಿಡಿದ ಬಗೆ ಎಂಥದ್ದು?
ನಾನು ಈಜಿಪ್ತದಲ್ಲಿದ್ದ ಕಾಲದಲ್ಲಿ ಈಜಿಪ್ಟ್ ರೇಡಿಯೋ ಮತ್ತು ಟೆಲಿವಿಷನ್ದಲ್ಲಿ ನನ್ನ ಇಂಟರ್ವ್ಯೂ ಮಾಡಿದ್ಲು ಅವಳು. She comes from the royal family and she is educated in Oxford University, Nishat ಅಂತ. ಆಕೆ ನನ್ನ ಬಗ್ಗೆ ಮಾತಾಡ್ತಾ, Of course Panchakshari Hiremath is from India, but as a poet I belongs to the whole universe. ಅವಾಗ ಹೇಳಿದ ಮಾತು ನೀವು ಕೇಳಬೇಕು, ನೀವು ರೋಮಾಂಚನಗೊಳ್ತೀರಿ. ಇದು ಭಾರತೀಯ ಕವಿಯಿಂದ ಮಾತ್ರ ಹೇಳಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಹೇಳಿದ್ದು. ಉಬ್ಬಿ ಹೋದೆ ನಾನು.
ಅದಕ್ಕೆ ವಸುಧೈವ ಕುಟುಂಬಕಂ ಅಂತ ಹೇಳಿದ್ನಲ್ಲ,
ಅದು ಬರೀ ವಾಕ್ಯ ಘೋಷಣೆ ಅಲ್ಲ, ಅದು
ಸ್ವದೇಶೋ ಭುವನತ್ರಯಂ ಅಂತ ಹೇಳಿದವರು ನಾವು.
ಡೆಫಿನೆಟ್ಲಿ.
ಜನ ಬದುಕಲಿ ಎಂದು ಕಾವ್ಯ ಬರೆಯುತ್ತೇವೆ ಅಂತ ನಮ್ಮ ಪೂರ್ವಸೂರಿಗಳು ಹೇಳಿದ್ದಾರೆ.
ರಾಘವಾಂಕ ನೆನಪಾಗ್ತಾನೆ, ಹರಿಹರ ನೆನಪಾಗ್ತಾನೆ ಇಲ್ಲಿ ನಮ್ಮ.
ಬರೆದದ್ದು ಸಾರ್ಥಕ ಆಯಿತು ಅನ್ನಿಸಿದಂಥ ಅಪೂರ್ವ ಅನುಭವ ಇದೆಯಾ ನಿಮಗೆ?
ಹೋ, ಬೇಕಾದಷ್ಟಿವೆ. ಒಂದು ಘಟನೆ ನಾನು ಹೇಳ್ಬಹುದೇ ಏನೋ. ಸುಮಾರು 25 ವರ್ಷಗಳ ಹಿಂದೆ ಈ ಬದುಕು ಬಂಗಾರ ಅಂತ ನಂದೊಂದು ಪತ್ರ ಸಂಕಲನ ಬಂತು. ಒಂದು ಹಳ್ಳಿಯಿಂದ ಸುಮಾರು 25 ವರ್ಷದ ಒಬ್ಬ ತರುಣ ನನ್ನ ಕೊಠಡಿಗೆ ಬಂದು ಒಂದು ಮಾತನ್ನೇ ಹೇಳಿದ. ಟೇಬಲಿನ ಮೇಲೆ ನನ್ನ ಪುಸ್ತಕವನ್ನು ಇಟ್ಟು, ಸರ್, ಈ ಪುಸ್ತಕ ನನಗೆ ಸಿಗದೆ ಹೋಗಿದ್ರೆ ನಾನು ಸತ್ತು ಹೋಗಿರ್ತಿದ್ದೆ ಇಷ್ಟೊತ್ತಿಗೆ ಅಂತ. ಯಾಕಪ್ಪ ಅಂದೆ. ಇಲ್ಲ, ಜೀವನದಲ್ಲಿ ನಾನು ಜಿಗುಪ್ಸೆಯನ್ನ ತುಂಬಾ ಅನುಭವಿಸಿದೆ. ನನ್ನ ಮಿತ್ರನಿಗೆ ಹೇಳಿದೆ ಆವಾಗ ನಾನು ಸತ್ತು ಹೋಗಬೇಕು ಅಂತ ಹೇಳಿ. ಆ ನನ್ನ ಮಿತ್ರ ಈ ನಿಮ್ಮ ಪುಸ್ತಕವನ್ನು ತಂದು ನನಗೆ ಕೊಟ್ಟ. ಆತ ಒಂದು ಮಾತು ಹೇಳಿದ ನನಗೆ, ಮಿತ್ರ, ಈ ಬದುಕು ಬಂಗಾರ ಪುಸ್ತಕವನ್ನು ಓದಿಯೂ ನಿನಗೆ ಸಾಯಬೇಕು ಅನಿಸಿದ್ರೆ ಸತ್ತೋಗು. ನಾನು ಇಡೀ ಪುಸ್ತಕ ಓದಿದ ಮೇಲೆ ನನಗನಿಸ್ತು, ಜೀವನ ಎಷ್ಟು ಚೆಲುವಾಗಿದೆ ಅಲ್ಲ ಅಂತ, ನಾನು ಬದುಕಬೇಕು ಅನಿಸ್ತು. ನಾನು ಇವತ್ತು ನಿಮ್ಮ ಪುಸ್ತಕದಿಂದಾಗಿ ಬದುಕಿ ನಿಮ್ಮೆದುರಿಗೆ ನಿಂತಿದ್ದೇನೆ ಅಂತ. ಸಾಹಿತ್ಯ ಶಬ್ದದಲ್ಲೇನೆ ಇದೆ, ಸಹಿತಸ್ಯ ಸಾಹಿತ್ಯ. ಯಾವುದು ಹಿತವನ್ನು ಉಂಟು ಮಾಡ್ತದೆ, ಆನಂದವನ್ನು ಉಂಟು ಮಾಡ್ತದೆ.
ನಿಮ್ಮ ತಾರುಣ್ಯದ ಕತೆ ಕೂಡ ತುಂಬಾ ರೋಮಾಂಚಕಾರಿಯಾದುದು. 15ರ ಹರೆಯದಲ್ಲಿಯೇ ಸ್ವಾತಂತ್ರ್ಯ ಚಳವಳಿಯಲ್ಲಿ ಧುಮುಕಿ ಮೃತ್ಯುವಿನ ಸಂಗಡ ಆಟ ಆಡಿದಿರಿ. ಸಶಸ್ತ್ರ ಹೋರಾಟದ ತರಬೇತಿ ಪಡೆದ ನಿಮ್ಮ ಕೈಯಲ್ಲಿ 1947-48ರಲ್ಲಿ ಬಂದೂಕಿತ್ತು, ಬಾಂಬಿತ್ತು.
303 ಬಂದೂಕ್ ಸ್ವಾಮಿ, ಬರೀ ಬಂದೂಕಲ್ಲ ಅದು.
ನಂತರ ಅದೇ ಕೈಗಳು ಪ್ರೀತಿಯ ಕಾವ್ಯಗಳ ಮಹಾಪುರವನ್ನೇ ಹರಿಸಿವೆ. ಕನ್ನಡದ ಪ್ರಾಧ್ಯಾಪಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿದಿರಿ. 73ರ ಈ ಹರೆಯದಲ್ಲೂ ಹಸನ್ಮುಖಿಗಳು, ಆರೋಗ್ಯವಂತ ಶರೀರ, ಸಿಂಹಗರ್ಜನೆಯಂತಹ ಗಂಭೀರ ಶಾರೀರ, ಕನಸುಗಣ್ಣಿನ ಕವಿ, ಧ್ಯಾನಸ್ಥ ಚಿಂತಕ, ಇಂತಹದ್ದೊಂದು ಜೀವನ ಪ್ರೀತಿ ಹೇಗೆ ಸಾಧ್ಯ ಆಯಿತು?
ನನ್ನ ತಾಯಿ, ಈ ಶ್ರೇಯಸ್ಸೆಲ್ಲ ನನ್ನ ತಾಯಿಗೆ ಹೋಗಬೇಕು. ನನ್ನ ತಾಯಿ ಹೇಗೆ ಬದುಕಿದ್ಲು ಅಂದ್ರೆ, ಇವತ್ತು ನಾನು ನನ್ನ ಬದುಕಿನ ಬಗ್ಗೆ ನಾನೆಂದೂ ಯೋಚನೆ ಮಾಡಿಲ್ಲ. ನಾನು ಪ್ರೀತಿಗಾಗೇ ಜನ್ಮ ತಳೆದಿದ್ದೇನೆ ಅನ್ನುವಷ್ಟರ ಮಟ್ಟಿಗೆ ನಾನು ಪ್ರೀತಿಯನ್ನ ಪ್ರೀತಿಸ್ತೇನೆ, ಪೂಜಿಸ್ತೇನೆ, ಆರಾಧನೆ ಮಾಡ್ತೇನೆ. ನನ್ನ ಸಮಗ್ರ ಕಾವ್ಯ ನೀವು ಒಂದು ಒಳ್ಳೆ 505 ಮುಕ್ತಕಗಳ ಸಂಗ್ರಹ ಇತ್ತೀಚೆಗೆ ಬಂದಿದೆ, ಕೆಳದಿ ಅಂತ ಅದರ ಹೆಸರು. ಅದು ನನ್ನ ಇಡೀ ಬದುಕನ್ನ ಚಿತ್ರಿಸ್ತದೆ. ಆಮೇಲೆ ನನ್ನ ಕಾವ್ಯ ಯಾವಾಗ್ಲೂ, ಮಧುರಚನ್ನರೇ ಸ್ವತಃ ಈ ಮಾತನ್ನ ಹೇಳಿದ್ದುಂಟು ನನಗೆ, ನನ್ನ ಕಾವ್ಯ ಬರೀ ಶೃಂಗಾರವಾಗಿರೋದಿಲ್ಲ, ಬರೀ ರಮ್ಯವಾಗಿರೋದಿಲ್ಲ. ಆ ರಮ್ಯ ಮತ್ತು ಶೃಂಗಾರದ ಜೊತೆಗೆ ಆಧ್ಯಾತ್ಮದ ಒಲವು ಇರ್ತದೆ ಅದರಲ್ಲಿ. ಆಮೇಲೆ ಇನ್ನೊಂದು ಹೇಳಬೇಕು, ಬಹಳಷ್ಟು ಜನ ಶೃಂಗಾರ ಬೇರೆ, ಆಧ್ಯಾತ್ಮ ಬೇರೆ ಅಂತ ಹೇಳ್ತಾರೆ. ನಾನು ಅದನ್ನು ಒಪ್ಪುವುದಿಲ್ಲ. ಎಲ್ಲಿ ಶೃಂಗಾರ ಇಲ್ವೋ ಅಲ್ಲಿ ಆಧ್ಯಾತ್ಮನೂ ಇರೋದಿಲ್ಲ, ಎಲ್ಲಿ ಆಧ್ಯಾತ್ಮ ಇರೋದಿಲ್ವೋ ಅಲ್ಲಿ ಶೃಂಗಾರನೂ ಇಲ್ಲ. ಇದು ಭಾರತೀಯ ಸಂಸ್ಕೃತಿ.
ಹೌದು, ಸತಿಪತಿಗಳೊಂದಾದ ಭಕ್ತಿ
ಆ ಒಂದಾದ ಭಕ್ತಿ ಶರಣಂಗೆ ಅದು ಕೂಡಲ ಸಂಗಮಂಗೆ ಸಲ್ತದೆ ಹಿತವೊಪ್ಪುದು ಎಂಬ ಮಾತು.
ಹಿತವಪ್ಪುದು.
ಸೂಫಿ ಸಂತರು ಕೂಡ ಪರಮಾತ್ಮನನ್ನ ಅವರು ಸಾಖಿ ಅಂತ ಕರೀತಾರೆ. ಈ ಪರ್ಷಿಯನ್ ಶಬ್ದ ಸಾಖಿ ಏನಿದೆಯಲ್ಲ, ಪ್ರೇಯಸಿ, ಪ್ರೇಯಸಿಯಷ್ಟು ಹತ್ತಿರ ಇನ್ಯಾರೂ ಆಗೋದಿಲ್ಲ ದಿವಾಕರ್. ಅದಕ್ಕೆ ಪರಮಾತ್ಮನನ್ನ ಅವರು ಪ್ರೇಯಸಿ ಅಂತ ಕರೆದ್ರು. ಇಲ್ಲಿ ವೀರಶೈವ ಸಿದ್ಧಾಂತ ಪತಿ ಅಂತ ಮಾಡ್ಕೋತು.
ಆದರೆ ಪ್ರೀತಿ ಪ್ರೇಮಗಳ ಬಗ್ಗೆ ಬರೆಯುವ, ಬದುಕಿನ ನೋವುಗಳನ್ನು ವೈಭವೀಕರಿಸುವ ಕವಿಗಳು ಬೆಳದಿಂಗಳ ತಂಪಿಗೆ ಕಣ್ತೆರೆದವರು. ಹೋರಾಟವೇ ಇಲ್ಲದ ಭಕ್ತಿ ಕಾವ್ಯದವರ ಸಾಮಾಜಿಕ ಪ್ರಜ್ಞೆ ಪ್ರಶ್ನಾರ್ಹ ಎಂಬಂತಹ ಮೂದಲಿಕೆಗಳ ಮಧ್ಯೆ ಹೇಗೆ ನೀವು ನಿಶ್ಚಲವಾಗಿ ಬರೀತೀರಿ?
ನಾನು ಅದನ್ನು ಒಪ್ಪೋದನೇ ಇಲ್ಲ. ಮತ್ತೆ ಇನ್ನೊಂದು, ಯಾವ ಬರವಣಿಗೆ ಆನಂದವನ್ನು ನೀಡೋದಿಲ್ವೋ ಅದಕ್ಕೆ ನಾನು ಸಾಹಿತ್ಯ ಅಂತ ಕರೆಯುವುದಿಲ್ಲ. ನನಗೆ ಗೊತ್ತಿದೆ ಈ ಬದುಕಿಗೆ ಹಲವಾರು ಮುಖಗಳಿವೆ. ಕಾರಂತರು ಹೇಳಿದ ಹಾಗೆ ನೂರಾರು ಮುಖಗಳು. ಅದರಿಂದ ನಾನು ದೂರ ಇದ್ದೀನಿ ಅಂತಲ್ಲ. ಆದರೆ ಜೀವನವನ್ನ ಉದ್ದೀಪನಗೊಳಿಸುವ ಕಾರ್ಯವನ್ನ ಸಾಹಿತ್ಯ ಅದನ್ನು ಮಾಡಬೇಕು. ಉದಯ ಕಾಲದ ಸೂರ್ಯನನ್ನು ಎಷ್ಟು ಪ್ರೀತಿಸ್ತೇನೋ, ಪಡುವಣದಲ್ಲಿ ಹೋಗ್ತಕ್ಕಂಥ ಸೂರ್ಯನನ್ನು ಕೂಡ ಅಷ್ಟೇ ಪ್ರೀತಿಸ್ತೇನೆ, ಗೌರವಿಸ್ತೇನೆ.
ಬದುಕಿನಲ್ಲಿ ಬಹುತೇಕ ಹುಟ್ಟಿಗೆ ಇರುವಷ್ಟೇ ಬಣ್ಣ ಸಾವಿಗೂ ಇದ್ರೆ ಅದನ್ನು ಪ್ರೀತಿಸೋದು ಹೆಚ್ಚು ಸುಲಭ ಆಗ್ಬಹುದು.
ಸಾವಿಗೂ ಇದೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾನು ಬರೀ ಸೌಂದರ್ಯದ ಆರಾಧಕನಲ್ಲ, ರೌದ್ರವನ್ನು ಪ್ರೀತಿಸ್ತೇನೆ. ನಾನು 10 ಸಲ ತಿರುಗಿದ್ದೇನೆ ಹಿಮಾಲಯವನ್ನು. ನನಗೆ ಹುಚ್ಚು ಹಿಡಿಸಿದೆ ಹಿಮಾಲಯ. ಆದರೆ ಮತ್ತೆ ನಾನು ಜೀವನ ಉಲ್ಲಾಸವನ್ನ ಬದುಕಿನಲ್ಲಿ ಯಾವಾಗಲೂ ಕಾಯ್ಕೊಂಡು ಬಂದಿದ್ದೇನೆ.
ಅದೇ ನಮ್ಗೆ ಅಚ್ಚರಿ ಕೂಡ.
ಅಚ್ಚ,
ನೀವು ಆಚಾರ್ಯ ರೂಪಚಂದ್ರರ ಚೌಪದಿಯೊಂದನ್ನ ಕನ್ನಡಕ್ಕೆ ಅನುವಾದಿಸಿದ್ದು ಹೀಗಿದೆ: ಪ್ರತಿಯೊಂದು ದೋಣಿಯೊಂದಿಗೆ ನೂರು ನೂರು ಬಯಕೆಗಳಿರುತ್ತವೆ, ಪ್ರತಿಯೊಂದು ಬಯಕೆಯೊಂದಿಗೆ ನೂರು ನೂರು ಬಿರುಗಾಳಿಗಳಿರುತ್ತವೆ. ಬಿರುಗಾಳಿಯ ಎದೆಮೆಟ್ಟಿ ಯಾರು ಮುನ್ನುಗ್ಗುತ್ತಾರೋ ಅವರು ಮಾತ್ರ ಭುವಿಯ ಮೇಲೆ ಮನುಷ್ಯರಾಗುತ್ತಾರೆ ಅಂತ.
ಎಕ್ಸಾಕ್ಟ್ಲಿ.
ಬಿರುಗಾಳಿಯನ್ನು ಮೆಟ್ಟುತ್ತಲೇ ಬಯಕೆಯ ದೋಣಿಯಲ್ಲಿ ಕನಸಿನ ಹುಟ್ಟು ಹಾಕುತ್ತಲೇ ಬಂದಿದ್ದೀರಿ. ಕಾವ್ಯದ ಪಯಣ ಮುಂದುವರಿಯಲಿ, ಪ್ರಪಂಚದ ಅನುಭವ ಕನ್ನಡವನ್ನು ತುಂಬಿಕೊಳ್ಳಲಿ ಅಂತ ಬಯಸ್ತೇವೆ. ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಮತ್ತೊಮ್ಮೆ ಅಭಿನಂದನೆಗಳು. ನಮಸ್ಕಾರ.
ನಿಮ್ಮ ಅಭಿಮಾನಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ನಿಮಗೂ ನಾನು ಶುಭ ಹಾರೈಸುತ್ತೇನೆ.
ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ನಿನ್ನೆ ನಮ್ಮನ್ನಗಲಿದ ಹಿರಿಯ ವಿದ್ವಾಂಸ ಸಾಹಿತಿ ಡಾ ಪಂಚಾಕ್ಷರಿ ಹಿರೇಮಠ ಅವರಿಗೆ ನುಡಿನಮನ ಕೇಳಿದಿರಿ. ಈ ಕಾರ್ಯಕ್ರಮವನ್ನು ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದುಕೊಳ್ಳಲಾಗಿತ್ತು.